Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀಗಂಧದ ಗುಡಿ ಕನ್ನಡ ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಯಿತು ಅಂತ ನೋಡೋಣ. ಸಂಚಿಕೆ 58 ಇದು. ಹಿಂದಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ, ರಿಸೆಪ್ಷನ್ ಆದಮೇಲೆ ಮತ್ತೆ ಏನೇನು ಬೆಳವಣಿಗೆ ಆಯಿತು ಶ್ರೀಗಂಧದ ಗುಡಿ ಮನೆಯಲ್ಲಿ ಅಂತ. ಮುತ್ತುರಾಜ್ ಹರಿನ ಕಂಡಾಗೆಲ್ಲ ಕ್ಲಾಸ್ ತೊಗೊತಾನೇ ಇರ್ತಾರೆ, ಯಾಕೆ ಬೈ ಈಗ ಮಾಡಿದೆ ಅಂತಂದು ಸಿಟ್ಟಲ್ಲಿ. ಇವತ್ತು ಅಷ್ಟೇ, ಹರಿ ಸಿಕ್ಕಿದ ತಕ್ಷಣವೇ, ಅವ್ರ ಅಣ್ಣನ ನೋಡಿದ ತಕ್ಷಣವೇ ತಪ್ಪಿಸ್ಕೊಳಕ್ಕೆ ರೆಡಿಯಾಗಿರ್ತಾನೆ. ಬಟ್ ತಪ್ಪಿಸ್ಕೊಳಕ್ಕಾಗಲ್ಲ. ಮಾತಾಡ್ತಾರೆ ಇಬ್ಬರು ಅಣ್ಣ ತಮ್ಮ, ಏನೋ ಇದು ಅವ್ರ ಮದುವೆ ತಪ್ಪಿಸ್ಕೊಳೋದಕ್ಕೆ ಅವ್ರ ಮದುವೆನ ಕ್ಯಾನ್ಸಲ್ ಮಾಡಿರೋದು ನಿನ್ನ ಕೈವಾಡನೇ ಇದೆಯಾ ಅಂತ ಕೇಳ್ತಾರೆ. ಇಲ್ಲ ಅಣ್ಣ, ನಿಜವಾಗ್ಲೂ ಇಲ್ಲ, ಅವ್ರಿಗೆ ನೀನೇ ನೋಡ್ದೆಲ್ಲ, ಆ ಹುಡುಗ ಇಷ್ಟ ಇಲ್ಲ, ಸೈಕೋ ಥರ ಇದ್ದ, ಅದಕ್ಕೋಸ್ಕರ ಅವರಿಗೆ ಇಂಟ್ರೆಸ್ಟ್ ಇರಲಿಲ್ಲ, ನನ್ನನ್ನು ಮದುವೆ ಆದರು. ಅನಿವಾರ್ಯ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಮದುವೆ ಆದ್ವಿ ಇದರಲ್ಲಿ ಪೊಲೀಸ್ ಸ್ಟೇಷನಲ್ಲಿ, ನನಗೂ ಗೊತ್ತಿರಲಿಲ್ಲ ಅಣ್ಣ, ಬಟ್ ಅವ್ರು ನನಗೆ ಇಷ್ಟನೇ, ಈ ರಿಸೆಪ್ಷನ್ ನಡೆದಿದ್ದು ನನಗೆ ಲೈಟಾಗಿ ಖುಷಿನೇ ಇದೆ ಅಣ್ಣ ಅಂತ ಹೇಳ್ತಾನೆ. ಅದಕ್ಕೆ ಮುತ್ತುರಾಜ್ ಹೇಳ್ತಾನೆ, ತೆಗೆದು ಬಾರಿಸಿದ್ರೆ ನೋಡು ನಿನ್ನ ಅಂತ ಬೈತಾನೆ ತಮ್ಮನಿಗೆ. ನೋಡು, ಅವರು ಅನಿವಾರ್ಯತೆಯಿಂದ ಬಂದು ನಿಂತ್ಕೊಂಡ್ರು ಸ್ಟೇಜ್ ಮೇಲೆ, ಇದು ಅವ್ರಿಗೆ ಎಷ್ಟು ಧರ್ಮ ಸಂಕಟ ಗೊತ್ತಾ, ನಿನ್ನ ಕೈಯಿಂದ ತಾಳಿ ಕಟ್ಸ್ಕೊಳೋದು, ಹೂವಿನ ಹಾರ ಹಾಕ್ಸ್ಕೊಳೋದು, ಈ ನಿನ್ನ ಪಕ್ಕ ಬಂದು ಊರವ್ರ ಮುಂದೆ ಎಲ್ಲ ನಿಂತ್ಕೊಂಡು ಇಷ್ಟ ಇಲ್ಲ ಅಂದ್ರೂ ಇದು ಹೆಣ್ಣಿಗೆ ಎಷ್ಟು ಕಷ್ಟ ಆಗುತ್ತೆ, ನಿನಗೇನಾದರೂ ಗೊತ್ತೇನೋ ಅಂತ ಹೇಳ್ತಾನೆ ಮುತ್ತುರಾಜು. ಹಾಗೆ ಮನೆ ಬಿಟ್ಟು ನಾಳೆ ಹೋಗ್ತೀನಿ ಅಂತ ಕೂತಿದ್ದಾರೆ, ಇದರಿಂದ ಏನು ಪರಿಸ್ಥಿತಿ ಆಗ್ಬೋದು ನಿನಗೇನಾದರೂ ಗೊತ್ತಾ, ಎಲ್ಲರ ಮುಂದೆ ನಾವು ಹೆಂಗೆ ಮುಖ ತೋರಿಸೋದು, ನೀನು ಮುಂಚೆನೇ ಎಲ್ಲ ವಿಷಯ ಹೇಳಿಬಿಟ್ಟಿದ್ರೆ ಈ ಪರಿಸ್ಥಿತಿನೇ ಬರ್ತಾ ಇರಲಿಲ್ಲ, ಡೈರೆಕ್ಟಾಗಿ ಅವ್ರನ್ನ ಹಾಸ್ಟೆಲ್ಗೆ ಕಳಿಸ್ಬೋದಿತ್ತು, ಸಹಾಯ ಮಾಡ್ದಂಗೂ ಆಗ್ತಿತ್ತು ಅಂತ ಹೇಳ್ತಾನೆ. ಇಲ್ಲ ಬಿಡೋಣ, ಇವತ್ತಲ್ಲ ಅಂದರೆ ನಾಳೆ ಅವರಿಗೆ ನಾನಂದರೆ ಇಷ್ಟ ಆಗೇ ಆಗುತ್ತೆ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಮಯೂರ ಬಂದುಬಿಡ್ತಾನೆ. ಬಾ ಅಣ್ಣ, ನಿದ್ದೆ ಬರ್ತಾಯಿದೆ, ಮಲ್ಕೊಳ್ಳೋಣ ಅಂತ ಕರೀತಾನೆ. ಹರಿ ಮತ್ತು ಮಯೂರ ಹೋಗಿ ಮಲ್ಕೋತಾರೆ. ಇವನು ಯೋಚನೆ ಮಾಡಿಕೊಂಡು ಏನಪ್ಪ ಮುಂದೆ ಹೇಗೆ ಎಲ್ಲರಿಗೂ ಊರ ಜನಕ್ಕೆಲ್ಲ ಮುಖ ತೋರಿಸೋದು ಅಂತ ಚಿಂತೆ ಮಾಡ್ತಾ ಇರ್ತಾನೆ. ಹೇಗಿದ್ರೂ ದೊಡ್ಡ ಮಗ ಅಲ್ವಾ, ಇವನಿಗೆ ಜವಾಬ್ದಾರಿ ಇರುತ್ತೆ. ಹೌದಣ್ಣ, ಯಾಕೆ ನೀನು ಇಲ್ಲಿ ಮಲ್ಕೋತಾ ಇದೀಯ, ಒಳಗಡೆ ಮಲ್ಕೋಬೇಕಲ್ವಾ ಅಂತ ಮಯೂರ ಹೇಳ್ತಾನೆ. ಅದಕ್ಕೆ ಹೌದು, ನೀನು ಒಳಗಡೆ ಮಲ್ಕೋ ಹೋಗು ಅಂತ ಕಂಟಿನ್ಯೂ ಹೇಳ್ತಾನೆ. ಪಾಪ ಅದಕ್ಕೆ ಎಷ್ಟು ಇಷ್ಟಪಟ್ಟು ಮದುವೆ ಆಗಿದ್ದಾರೆ ನಿನ್ನ, ಅವ್ರಿಗೆ ಬೇಜಾರಾಗಲ್ವೇನೋ, ಗಂಡ ಜೊತೆಗಿರಬೇಕು ಅಂತ ಅನ್ಸಲ್ವೇನೋ, ಹೋಗು ಅಂತ ಕಂಟಿ ಹೇಳ್ತಾನೆ. ಅದಕ್ಕೆ ಮುತ್ತುರಾಜ್ ಬೈತಾನೆ ಇಬ್ಬರಿಗೂ, ಸುಮ್ಮನಿರು, ಅವನು ಇಲ್ಲೇ ಮಲ್ಕೊಳೋದು, ನಿಮಗೆಲ್ಲ ಅದು ಅರ್ಥ ಆಗಲ್ಲ ಅಂತ ಬೈತಾನೆ. ಮಯೂರ ಹೇಳ್ತಾನೆ, ನನಗೆ ಅರ್ಥ ಆಗ್ತಾ ಇದೆ, ನಿಮ್ಗೆ ಯಾರಿಗೂ ಅರ್ಥ ಆಗ್ತಾ ಇಲ್ವಾ ಅಂತ ಅಂದಾಗ ಮುತ್ತುರಾಜ್ ಮತ್ತೊಮ್ಮೆ ಜೋರಾಗಿ ಬೈತಾನೆ. ಮಯೂರ ಅಂತಾನೆ, ನೀನೇನೋ ಹೇಳಕ್ಕೆ ಹೊರಟಿದ್ದೆ ಅಣ್ಣ, ಮುಚ್ಚಿಡ್ತಾ ಇದೆ ವಿಷಯ ಏನು ಹೇಳು ಅಂತ ಅಂದಾಗ ಮುತ್ತುರಾಜ್ ಬೈದು ಎಲ್ಲರನ್ನೂ ಮಲಗಿಸ್ಬಿಡ್ತಾನೆ. ಸುಮ್ಮನೆ ಮಲ್ಕೊಳ್ರೋ, ನಿಮಗೇನು ಗೊತ್ತಾಗಲ್ಲ ಅಂತ ಹೇಳಿ, ಅಣ್ಣ ಗುಡ್ ನೈಟ್ ಅಂತ ಹೇಳಿ ಹರಿನೂ ಮಲ್ಕೋತಾನೆ. ಇವನಿಗೆ ಮಾತ್ರ ಚಿಂತೆ. ಇನ್ನೇನು ಬೆಳಗಾಗೆ ಬಿಡ್ತು ನೋಡಿ, ಎಲ್ಲರೂ ಅಡ್ಡದಿಡ್ಡಿ ಮಲ್ಕೊಂಡಿರ್ತಾರೆ.
ಚಂದನ ಬಾಗಿಲು ತೆಗಿತಾಳೆ. ಇವರೆಲ್ಲನೂ ಈ ಥರ ಬಿದ್ಕೊಂಡಿರೋದು ನೋಡಿ ಅವಳಿಗಂತೂ ಶಾಕ್ ಆಗಿಬಿಡುತ್ತೆ. ಇವಳು ಬಾಗಿಲು ತೆಗೆದ ತಕ್ಷಣವೇ ಅವ್ರ ಕಾಲು ಬಿದ್ದಿರುತ್ತೆ ಆ ಕಡೆ. ಕಾಲು ಮಲ್ಕೊಂಡಿರ್ತಾನಲ್ಲ ಮಯೂರ, ಇದೇನು ದಾಟೋಕ್ಕೂ ಬರಲ್ಲ, ಹೆಂಗಪ್ಪ ದಾಟೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅವಳಿಗಂತೂ ಫುಲ್ ಶಾಕ್ ಆಗಿಬಿಡುತ್ತೆ. ಹಾಗೆ ಕಾಲು ತುಳ್ದೇ ಬಿಡ್ತಾಳೆ. ಆವಾಗ ಕಿರ್ಚ್ಕೋತಾನೆ ಮಯೂರ. ಈ ಕಡೆ ಬುಲ್ಲಿ ಅಂತಂದು ಕನ್ವರ್ಸ್ತಾ ಇರ್ತಾನೆ ಕಂಟಿ. ಅಷ್ಟರಲ್ಲಿ ಅವ್ರ ಅಣ್ಣ ಬರ್ತಾನೆ, ಮುತ್ತುರಾಜು. ಏನೋ ಏನ್ರೋ ಈಗ ಮಲ್ಕೊಂಡಿದ್ದೀರಾ, ಈಡ್ಗಾಯಿ ಒಡ್ದಂಗೆ ಚೂರು ಚೂರಾಗಿ ಬಿದ್ಕೊಂಡಿದ್ದೀರಲ್ಲೋ, ಎದ್ದಳ್ರೋ ಅಂತ ಬೈತಾನೆ. ನೀವೇನು ಅನ್ಕೋಬೇಡಮ್ಮ, ಇವನ್ ರಿಸೆಪ್ಷನ್ ನಡೀತಲ್ಲ, ತುಂಬ ಸುಸ್ತಾಗಿದ್ದಾರೆ, ಅದಕ್ಕೆ ಈಗ ಮಲ್ಕೊಂಡಿದ್ದಾರೆ ಅಂತ ಅವ್ರನ್ನ ಆ ಕಡೆ ಸರಿಸಿ ನೀಟಾಗಿ ಮಲಗಿಸ್ತಾನೆ. ನೀವು ಹೋಗಿ ಬಾತ್ರೂಮು ಫುಲ್ ವಾಶ್ ಮಾಡಿದ್ದೀನಿ, ಪೇಸ್ಟು ಸೋಪು ಎಲ್ಲ ಹೊಸದಿದೆ, ಹರಿ ತಂದಿಟ್ಟಿದ್ದಾನೆ ನೋಡಿ ಅಂತ. ಈ ಕಡೆ ಚಂದನ ಸ್ನಾನ ಮಾಡಿ ಬಟ್ಟೆ ತೊಳೆದ್ಬಿಟ್ಟು ಒಣಗಾಕ್ತಾ ಇರ್ತಾಳೆ ಬಿಸಿಲಿಗೆ ಹಿತ್ಲ ಬಾಗಿಲಲ್ಲಿ. ಹಿತ್ಲ ಕಡೆ ಮುತ್ತುರಾಜ ಟೀ ಹಿಡ್ಕೊಂಡು ಬರ್ತಾನೆ. ತಗೊಳಮ್ಮ ಟೀ ಕುಡಿ, ನಾನು ಹೇಗಿದ್ದರೂ ಟೀ ಇಟ್ಕೋತಾ ಇದ್ದೆ, ಹೇಗಿದ್ದರೂ ನೀವು ಎದ್ದಿದ್ರಲ್ಲ ಅದಕ್ಕೆ ನಿಮಗೂ ಮಾಡ್ಕೊಂಡು ತಗೊಂಬಂದೆ ಅಂತ ಹೇಳ್ತಾನೆ ಮುತ್ತುರಾಜು. ಹಾಗೆ ಇಬ್ಬರು ಮಾತಾಡ್ತಾರೆ ಸ್ವಲ್ಪ. ತುಂಬ thanks ಅಮ್ಮ, ನಿನ್ನಿಂದ ತುಂಬ ಉಪಕಾರ ಆಯಿತು, ನಮ್ಮ ಸಮಸ್ಯೆಗೆಲ್ಲ ನೀನು ನಿನ್ನೆ ಬಗೆಹರಿಸ್ದೆ, ಊರ ಜನದ ಮುಂದೆ ನಮ್ಮ ಮರ್ಯಾದೆ ಉಳಿಸ್ದೆ ಅಂತ ಹೇಳ್ತಾನೆ ಮುತ್ತುರಾಜು. ಅದಕ್ಕೆ ಚಂದನ ಹೇಳ್ತಾಳೆ, ನನಗೋಸ್ಕರ ನೀವು ಎಲ್ಲ ಎಷ್ಟು ಕಷ್ಟ ಬಿದ್ದು ಹೆಲ್ಪ್ ಮಾಡಿದಿರಿ, ಅದಕ್ಕೋಸ್ಕರ ತಾನೇ ಈ ಸಮಸ್ಯೆ ಬಂದಿದ್ದು, ಈ ಸಮಸ್ಯೆನೇ ನಾನೇ ಬಗೆಹರಿಸ್ಬೇಕು ಅಂತ ಅನಿಸ್ತು, ಅದಕ್ಕೋಸ್ಕರನೇ ಬಂದು ನಿಂತ್ಕೊಂಡೆ ರಿಸೆಪ್ಷನ್ಗೆ, ಇದಕ್ಕೆಲ್ಲ ಯಾಕೆ thanks ಹೇಳ್ತೀರಾ ಬಿಡೋಣ ಅಂತ ಹೇಳ್ತಾಳೆ ಚಂದನ. ಮುತ್ತುರಾಜ್ ಹೇಳ್ತಾನೆ, ಹೇಗೋ ಮದುವೆ ಆಯಿತು, ಎಲ್ಲರೂ ಕೇಳ್ತಾ ಇರ್ತಾರೆ, ಇವಾಗ ನೆಕ್ಸ್ಟು ಇಲ್ಲೇ ಇದ್ಕೊಂಡು ಜಾಬ್ಗೆ ಹೋಗ್ಬೋದಲ್ಲಮ್ಮ ಅಂತ ಹೇಳ್ತಾನೆ. ಅವಳಿಗೆ ಕಷ್ಟ ಆಗ್ಬಿಡುತ್ತೆ. ಇಲ್ಲ, ನೀವೇನಾದರೂ ಹೇಳಿ, ನಾನು ಪದೇ ಪದೇ ನಿಮ್ಮ ಮಾತು ಕೇಳ್ತೀನಿ ಅಂತ ಅನ್ಕೋಬೇಡಿ, ನನ್ನ ಕನಸೇ ಬೇರೆ ಇದೆ, ಗಂಡನ ಮನೆಯಲ್ಲಿ ಸಂಸಾರ ಮಾಡಿಕೊಂಡು ಇರಬೇಕು ಅಂತ ಇಲ್ಲ ನನಗೆ ಇವಾಗಲೇ ಅಂತ ಹೇಳ್ತಾಳೆ. ಆಯ್ತಮ್ಮ, ನಿನ್ನಿಷ್ಟ, ನಾವು ಒತ್ತಾಯ ಮಾಡೋದಿಲ್ಲ, ನಿನ್ಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡು, ಬಟ್ ಒಂದು ಮಾತ್ರ ನೆನ್ಪಿಟ್ಕೋ, ನಿನ್ನ ಆಸೆ ಕನಸು ನಿನ್ನ ಏನೇನಿದೆಯೋ ನಿನ್ನ ಆಸೆಗೆ ನಾವು ನಿನ್ನ ಕನಸಿಗೆ ಅಡ್ಡಿ ಬರೋದಿಲ್ಲ. ಹಾಗೆ ಇನ್ನೊಂದು ನೆನ್ಪಿಟ್ಕೊಳ್ಳಮ್ಮ, ನಾವು ಯಾವತ್ತಲೂ ನಿನ್ನ ಆಸೆನ ಸಪೋರ್ಟ್ ಮಾಡ್ತೀವಿ, ನಿನ್ನ ಕನಸುಗಳಿಗೆ ಸಪೋರ್ಟ್ ಕೊಡ್ತೀವಿ, ಅದು ಮಾತ್ರ ನೆನ್ಪಿಟ್ಕೋ ಅಂತ ಹೇಳ್ತಾನೆ. ಹೇಳಿ ಹೊರಟೋಗ್ತಾನೆ. ಇವಳಿಗೆ ತುಂಬ ಫೀಲ್ ಆಗುತ್ತೆ, ಇವ್ರು ಎಷ್ಟು ಸಪೋರ್ಟಿವ್ ಆಗಿದ್ದಾರಲ್ಲ ಅಂತ. ಇನ್ನೇನು ಇವಳು ಬಟ್ಟೆ ಒಣಗಾಕಿ ಆ ಕಡೆ ಹೋಗಬೇಕು ಅಂತ ಇರ್ತಾಳೆ. ಅಷ್ಟರೊಳಗೆ ಇವರು ಎದ್ಬಿಡ್ತಾರೆ, ನಟರಾಜ್ ಅವರು ಎದ್ದು ಕೈಯಲ್ಲೆಲ್ಲ ಕೈ ನೋಡ್ತಾರೆ. ಅದೃಷ್ಟ ಲಕ್ಷ್ಮಿ ರೇಖೆನೇ ಕಾಣಿಸ್ತಾ ಇಲ್ವಲ್ಲಪ್ಪ ಅಂತ ಮಾತಾಡ್ಕೋತಾರೆ. ಮನುಷ್ಯ ನೋಡು ಮಲ್ಕೊಂಡಾಗೆ ಸತ್ತೋಗ್ತಾನೆ, ಎದ್ದಾಗೆ ಮತ್ತೆ ಹಾರಾಡ್ತಾನೆ. ಇನ್ನು ಇದ್ರ ಮಿಡಲ್ ನಂದು ನಿಂದು ಅಂತ ಹೋರಾಡ್ತಾನೆ ಅಂತ ಒಂದು ಡೈಲಾಗ್ ಬಿಡ್ತಾರೆ. ಎದ್ದು ಬರ್ತಾ ಇರ್ತಾನೆ. ಅಡ್ಡ ಬಕೆಟ್, ಖಾಲಿ ಬಕೆಟ್ ಇದ್ದಿದ್ದು ನೋಡಿ ಯಾವನಿವನು ಖಾಲಿ ಬಕೆಟ್ ಇಟ್ಟಿದ್ದಾನೆ ಅಂತ ಬೈತಾನೆ. ಚಂದನ ಇವ್ರು ಬರೋದನ್ನು ನೋಡಿ ಬಕೆಟ್ ಅಲ್ಲೇ ಇಟ್ಟು ಓಡೋಗಿ ಆ ಕಡೆ ಮರೆಯಲ್ಲಿ ನಿಂತಿರ್ತಾಳೆ. ಇವ್ರು ಮಾಡೋದೆಲ್ಲ ನೋಡ್ತಾ ಇರ್ತಾಳೆ. ಇವಳಿಗೊಂಥರ ಮುಜುಗರ ಅನಿಸುತ್ತೆ, ಯಾಕೆ ಹಿಂಗೆ ಇವರು ಅಂತ. ಇವರೇನೋ ಮುಖ ತೊಳ್ಕೊಂಡು ಬಟ್ಟೆ ಹಾಕ್ಕೊಂಡು ಊರೇ ಕೂಗಾಡಲಿ ಊರೇ ಹೋರಾಡಲಿ ಅಂತ ಸಾಂಗ್ ಹೇಳ್ಕೊಂಡು ಹೋಗ್ತಾರೆ. ಈ ಕಡೆ ಬಿಸಿಲು ಏರ್ತಾ ಇರುತ್ತೆ. ಚಂದನ ಬಾವಿ ಕಟ್ಟೆ ಹತ್ರ ನಿಂತ್ಕೊಂಡು ತಾಳಿ ಇಟ್ಕೊಂಡು ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಹರಿ ಬರ್ತಾನೆ. ಏನಪ್ಪ ತಾಳಿ ಬಗ್ಗೆ ತುಂಬ ಸೆಂಟಿಮೆಂಟ್ ಬಂದ್ಬಿಟ್ಟಿದೆ, ಹೇಗಾದರೂ ಮಾಡಿ ಸೆಂಟಿಮೆಂಟ್ ವರ್ಕ್ ಆಗಿ ಇಲ್ಲೇ ಇರೋ ಹಾಗೆ ಮಾಡಪ್ಪ ಅಂತ ದೇವ್ರನ್ನ ಬೇಡ್ಕೊತಾನೆ. ಅಷ್ಟರಲ್ಲಿ ಏನು ಮೇಡಮ್ ಅಂತ ಅಂದಾಗ ಇವಳು ಏನೋ ಚಂಬು ಬಿದ್ದಿರುತ್ತೆ, ಅದನ್ನು ಎತ್ತಿಡಕ್ಕೆ ಹೋಗ್ತಾಳೆ. ಇವನು ಹರಿ ಕಾಲಿಗೆ ಬೀಳ್ತಾಳೆ ಅಂತ ಬಿಲ್ಡಪ್ ಕೊಡ್ತಾ ಇರ್ತಾನೆ. ಇಲ್ಲ ಇಲ್ಲ ಬಿಡಿ ಅಷ್ಟೆಲ್ಲ ಏನು ಬೇಡ ಅಂತ ಅಂದಾಗ, ಓ ಅದನ್ನ ಎತ್ತಿಡ್ತಾ ಇದ್ದಾರಾ ಅಂತ ಅಂತಾನೆ. ನೀವೇನು ಅಂದ್ಕೊಂಡ್ರಿ ಅಂತ ಚಂದನ ಅಂತಾಳೆ. ಏನೂ ಇಲ್ಲ ಬಿಡಿ ಮೇಡಮ್ ಅಂತಾನೆ. ಚಂದನ ಕೇಳ್ತಾಳೆ, ಸರಿ ಹೊರಡೋಣವಾ, ಬೇಗ ಬೇಗ ರೆಡಿಯಾಗಿ ಬನ್ನಿ ಅಂತ ಹೇಳ್ತಾಳೆ. ಎಲ್ಲಿಗೆ? ದೇವಸ್ಥಾನಕ್ಕೆ ಹೋಗೋಣ, ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ, ಎಲ್ಲಿ ಹೋಗೋಣ ಹೇಳಿ, ಇಡೀ ಬೆಂಗಳೂರೇ ತೋರಿಸ್ಬಿಡ್ತೀನಿ ಹಾಗೆ ಹೀಗೆ ಅಂತ ಬಿಲ್ಡಪ್ ಕೊಡ್ತಾ ಇರ್ತಾನೆ. ನಾನೇನು ಪಿಕ್ನಿಕ್ಕಿಗೆ ಬಂದಿದ್ದೀನ ನಿಮ್ಮ ಮನೆಗೆ, ಗೆಸ್ಟ ನಾನು, ಇನ್ನೊಂದೆರಡು ದಿನ ಇರೋಕ್ಕೆ ಅಂತ ಹೇಳ್ತಾಳೆ. ಹರಿ ಅಂತಾನೆ, ಇದೇನು ಗೆಸ್ಟಲ್ಲ ನೀವು, ನಿಮ್ಮನೆ ಅಂತಲೇ ಅಂದ್ಕೊಳ್ಳಿ ಅಂತ ಹೇಳ್ತಾನೆ. ದಯವಿಟ್ಟು ಕೈ ಮುಗಿತೀನಿ, ನೀವು ಬೇಗ ರೆಡಿಯಾಗಿ ಬನ್ನಿ, ಹಾಸ್ಟೆಲ್ಗೆ ಹೋಗೋಣ ಅಂತ ಜೋರಾಗಿ ಬೈತಾಳೆ. ಅದಕ್ಕೆ ಹರಿ ಆಯಿತು ಇನ್ನು ಬರ್ತೀನಿ ಅಂತ ಹೇಳಿ ಅಂತಾನೆ. ಅವಳು ಒಳಗಡೆ ಹೋಗ್ತಾಳೆ, ರೆಡಿಯಾಗಿ ಬರ್ತೀನಿ ನಾನು ಬ್ಯಾಗ್ ತೊಗೊಂಡು, ಮತ್ತೆ ನೀವು ಮನ್ಸು ಚೇಂಜ್ ಮಾಡಿ ಏನೇನೋ ಹೇಳಬೇಡಿ ಅಂತ ಬೈದು ಹೋಗ್ತಾಳೆ. ಹರಿ ಇನ್ನು ದೇವ್ರ ಹತ್ರ ಬೇಡ್ಕೊತಾನೆ, ಎಷ್ಟೊಂದು ಮಾಡಿದ್ನಪ್ಪ, ಎಷ್ಟು ಕಷ್ಟಪಟ್ಟು ಇದನ್ನೆಲ್ಲ ಉಳಿಸ್ಕೋತಾ ಇದ್ದೀನಿ, ಇನ್ಮೇಲೆ ನಿನಗೆ ಬಿಟ್ಟಿದ್ದು, ನೀನು ಹೇಗೆ ಮಾಡ್ತೀಯೋ ಹಾಗೆ ದಾರಿ ತೋರಿಸು ಅಂತ ಹೇಳಿ ದೇವ್ರನ್ನ ಬೇಡ್ಕೋತಾನೆ. ಅಷ್ಟರಲ್ಲಿ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thanks. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.